ಎರಡು ಸಾವಿರ ಇಪ್ಪತ್ತೈದರವರೆಗೆ ಶನಿಯು ತನ್ನ ರಾಶಿಯಲ್ಲಿ ಸಂಚರಿಸುತ್ತಾರೆ. ಆದರೆ ಎರಡು ಸಾವಿರ ಇಪ್ಪತ್ನಾಲ್ಕರಲ್ಲಿ ಅವರ ಸ್ಥಾನದಲ್ಲಿ ಬದಲಾವಣೆಗಳಾಗಲಿವೆ. ಈಗ ಶನಿಯು ಹನ್ನೊಂದು ಫೆಬ್ರವರಿ ಎರಡು ಸಾವಿರ ಇಪ್ಪತ್ನಾಲ್ಕರಂದು ಅಸ್ತಮಿಸುತ್ತಾರೆ. ಇದು ಮೂವತ್ತೆಂಟು ದಿನಗಳವರೆಗೆ ಈ ಸ್ಥಿತಿಯಲ್ಲಿರುತ್ತಾರೆ. ಶನಿಯು ಅಸ್ತಮಿಸುತ್ತಿದ್ದಂತೆ ಅದರ ಪ್ರಭಾವವು ಎಲ್ಲಾ ರಾಶಿಗಳಲ್ಲಿ ಕಂಡುಬರುತ್ತದೆ. ತುಲಾ ರಾಶಿ. ತುಲಾ ರಾಶಿ ತುಲಾ ಲಗ್ನದ ಐದನೇ ಮನೆಯಲ್ಲಿ ಶನಿಯು ಅಸ್ತರಾಗುತ್ತಿದ್ದಾರೆ. ಇದು ತುಲಾ ರಾಶಿಯವರು ಅಂದುಕೊಂಡಂತೆ ಕೆಲಸಗಳು ಸಾಗುವುದಿಲ್ಲ ಮತ್ತು ಕಾರ್ಯಗಳು ವಿಳಂಬವಾಗುವುದು. ಮಕ್ಕಳ ಕೆಲಸದ ವಿಷಯಗಳಲ್ಲಿ ಸಂಪನ್ನರಾಗುವಿರಿ. ಆದರೂ ಅಂದುಕೊಂಡಂತೆ ಆಗಲಿಲ್ಲವೆಂಬ ಭಾವ ಎಲ್ಲಾ ವಿಷಯದಲ್ಲೂ ನಿಮ್ಮನ್ನು ಕಾಡುವುದು. ನಿಮ್ಮ ಅಹಂಕಾರ ವ್ಯವಹಾರ ಜೀವನಕ್ಕೆ ತೊಂದರೆ ಉಂಟು ಮಾಡುವುದು. ವಿದ್ಯಾರ್ಥಿಗಳು ಓದಿನ ಕಡೆಗೆ ಹೆಚ್ಚಿನ ಗಮನ ವಹಿಸಬೇಕು. ಫೆಬ್ರವರಿ ಇಪ್ಪತ್ತೊಂಬತ್ತರಂದು ಶನಿ ಸೂರ್ಯರ ಸಮೀಪದ ಸಂಯೋಗವಿರುವುದರಿಂದ ಯಾವುದೇ ಮುಖ್ಯ ನಿರ್ಧಾರಗಳನ್ನು ತೆಗೆದುಕೊಳ್ಳದಿರುವುದು ಉತ್ತಮ. ಯಾವುದೇ ಹೂಡಿಕೆ ಮಾಡಬೇಡಿ. ಈ ಸಮಯದಲ್ಲಿ ಮದುವೆಯ ಮಾತುಕತೆ ವಿಳಂಬವಾಗಬಹುದು. ನಿಮ್ಮ ಬಿಸಿನೆಸ್ ಪಾರ್ಟ್ನರ್ನಿಂದ ನಿಮಗೆ ಸಮಸ್ಯೆಯಾಗುವ ಸಾಧ್ಯತೆ ಇರುವುದರಿಂದ ನಿಮ್ಮ ಪಾರ್ಟ್ನರ್ ಮೇಲೆ ಗಮನವಿರಲಿ. ಇದು ನಿಮ್ಮ ಜೀವನ ಸಂಗಾತಿಯ ವಿಷಯಕ್ಕೂ ಅನ್ವಯಿಸುವುದು. ನಿಮಗೆ ಬರಬೇಕಾದ ಹಣ ತಡೆತಡೆದು ಬರುವುದು. ಕಾಲ ವ್ಯರ್ಥ ಮಾಡದೆ ಪರಿಶ್ರಮ ಪಟ್ಟು ಕೆಲಸ ಮಾಡಿದರೆ ಹೆಚ್ಚಿನ ಹಣ ಸಂಚಯನವಾಗುವುದು. ಭರಣಿ ನಕ್ಷತ್ರದಲ್ಲಿರುವ ಗುರುಗಳ ಅನುಗ್ರಹವೂ ಇರುವುದರಿಂದ ಅಂತಹ ಗಂಭೀರ ಸಮಸ್ಯೆಗಳೇನೂ ಇರುವುದಿಲ್ಲ. ಮಾರ್ಚ್ ಮೊದಲ ವಾರದಿಂದ ಪರಿಸ್ಥಿತಿಗಳು ಸುಧಾರಿಸುವುದು. ನಿಮಗೆ ಪ್ರಮೋಷನ್ ಮತ್ತು ನೀವು ಅಂದುಕೊಂಡಂತೆ ಹಣ ಬರಲಾರಂಭಿಸುವುದು. ಶುಕ್ರನ ಪ್ರವೇಶದ ನಂತರ ಕ್ರಿಯಾತ್ಮಕ ಮತ್ತು ಕಲಾತ್ಮಕ ವಿಷಯಗಳಲ್ಲಿ ಒಳಿತನ್ನು ಕಾಣುವಿರಿ. ಪರಿಹಾರ: ಸೂರ್ಯಾರಾಧನೆ ಸೂರ್ಯೋದಯದಲ್ಲಿ ಮಾಡಿಕೊಳ್ಳಬೇಕು. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. ತಪ್ಪದೇ ಬೆಲ್ ಐಕಾನ್ ಪ್ರೆಸ್ ಮಾಡಿ.